ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಉಪ್ಪಿಟ್ಟು ಅಂದರೆ ಇಷ್ಟ ಇಲ್ವಾ? ಇಷ್ಟನಾ? ರವೆ ಇಡ್ಲಿ, ರವೆ ಉಂಡೆ ಇಷ್ಟನಾ? ಹಾಗಾದರೆ ಅದನ್ನು ಮಾಡೋ ರವೆ ಬಗ್ಗೆ ತಿಳ್ಕೊಬೇಕಲ್ವಾ? ತಿಳ್ಕೊಬೇಕಾ? ಹಾಗಿದ್ರೆ ಬನ್ನಿ, ಮಾಹಿತಿ ಕೊಡೋಕ್ಕೆ ನಾನು ರೆಡಿ, ತಿಳ್ಕೊಳಕ್ಕೆ ನೀವು ರೆಡಿನಾ? ಅದಕ್ಕಿಂತ ಮುಂಚೆ ಇನ್ನೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಉಪ್ಪಿಟ್ಟು ಮಾಡ್ತಾ ಮಾಡ್ತಾನೆ ರವೆ ಬಗ್ಗೆ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಐದು ಗ್ಲಾಸಷ್ಟು ರವೆ ತೊಗೊಂಡಿದ್ದೆ, ಅದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇನ್ನು ರವೆಲಿ ದೇಹದಲ್ಲಿರುವಂತಹ ಕೆಟ್ಟ ಕೊಲೆಸ್ಟ್ರಾಲ್ನ ನಿಯಂತ್ರಣ ಮಾಡುವಂಥ ಶಕ್ತಿ ಇದೆ. ಹಾಗೆ ಹೃದಯ ಸಮಸ್ಯೆಯಿಂದ ಕೂಡ ಇದು ಪಾರು ಮಾಡುತ್ತೆ. ಶೀತ, ನೆಗಡಿ, ಜ್ವರ ಬಂದಾಗ, ಊಟ ಸೇರದೇ ಇದ್ದಾಗ ರವೆ ಗಂಜಿ ಮಾಡಿ ಕುಡಿಯೋದ್ರಿಂದ ದೇಹದ ಆಯಾಸ ನಿಯಂತ್ರಿಸಿ ಶಕ್ತಿನ ಅದು ನೀಡುತ್ತೆ. ಇದರಲ್ಲಿರುವಂತಹ ಪೋಷಕಾಂಶಗಳು ಸ್ನಾಯುಗಳನ್ನ ಬಲಪಡಿಸಿ ಮೂಳೆಗಳ ಆರೋಗ್ಯವನ್ನು ವೃದ್ಧಿಸುತ್ತೆ. ದೇಹದ ಸೋಂಕುನ ದೂರಗೊಳಿಸಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಈಗ ರವೆ ಹುರ್ಕೊಂಡು ಒಂದು ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ನಾನು ಇಲ್ಲಿ ತರಕಾರಿ ಉಪ್ಪಿಟ್ಟನ್ನ ಮಾಡ್ತಾ ಇರೋದ್ರಿಂದ ಅದಕ್ಕೆ ಬೇಕಾಗಿರುವಂಥ ಬೀನ್ಸ್ ಐದರಿಂದ ಎಂಟು, ಕ್ಯಾರೆಟ್ ಒಂದು, ಆಲೂಗೆಡ್ಡೆ ಒಂದು, ಸ್ವಲ್ಪ ಅವರೆಕಾಳು, ಸ್ವಲ್ಪ ತೊಗರಿಕಾಳನ್ನ ತಗೊಂಡಿದ್ದೀನಿ. ಇವಾಗ ಇದೆಲ್ಲ ತರಕಾರಿಗಳನ್ನ ಒಂದು ಕುಕ್ಕರ್ಗೆ ಹಾಕಿ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಎರಡು ವಿಷಲ್ನ ಕೂಗಿಸ್ಕೊಳಕ್ಕೆ ಇಟ್ಕೊತಾ ಇದ್ದೀನಿ. ಹಾಗೆ ರವೆ ಮೂಳೆಗಳನ್ನ ಜೊತೆಗೆ ನರಮಂಡಲದ ವ್ಯವಸ್ಥೆನ ಅಚ್ಚುಕಟ್ಟಕ್ಕೆ ಇರಿಸೋಕ್ಕೆ ಸಹಾಯ ಮಾಡುತ್ತೆ. ಅಧಿಕ ರಕ್ತದೊತ್ತಡ ಅಥವಾ ಮಧುಮೇಹ ಹೊಂದಿರೋರು ಆಹಾರ ಪದ್ಧತಿಯಲ್ಲಿ ರವೆನ ಬಳಸೋದು ತುಂಬಾ ಒಳ್ಳೆಯದು. ಹಾಗೆ ಒಗ್ಗರಣೆಗೆ ಬೇಕಾಗಿರುವಂಥ ಪದಾರ್ಥಗಳನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಸಿರು ಮೆಣಸಿನ್ಕಾಯಿ ಒಂದು ಎಂಟು, ಒಣಮೆಣಸಿನ್ಕಾಯಿ ನಾಲ್ಕು, ಈರುಳ್ಳಿ ಎರಡು, ಟೊಮೆಟೊ ಹಣ್ಣು ಒಂದು, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಈಗ ಹೆಚ್ಚಿಟ್ಕೊಂಡಿರುವಂತಹ ಎರಡು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ರವೆಲಿ ಐರನ್ ಅಂಶ ಜಾಸ್ತಿ ಇರೋದ್ರಿಂದ ದೇಹಕ್ಕೆ ಬೇಕಾದಷ್ಟು ಕಬ್ಬಿಣ ಅಂಶ ಸಿಗುತ್ತೆ. ಹಾಗೆ ರವೆನ ಸೇವಿಸೋದ್ರಿಂದ ರಕ್ತ ಸಂಚಾರ ಅಧಿಕವಾಗಿ ಇಡೀ ದಿನ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹಾಗೆ ರವೆಲಿ ಕೊಬ್ಬು, ಕೊಲೆಸ್ಟ್ರಾಲ್ ಏನೂ ಇರೋದಿಲ್ಲ. ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಕಡಿಮೆ ಮಾಡೋಕ್ಕೆ ರವೆ ಪದಾರ್ಥಗಳನ್ನ ನಮ್ಮ ದಿನನಿತ್ಯದ ಸೇವನೆಯಲ್ಲಿ ಬಳಸಬಹುದು. ನಾನೀಗ ಹಸಿರು ಮೆಣಸಿನ್ಕಾಯಿ ಹಾಗೆ ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಕರ್ಬೇವಿನ ಸೊಪ್ಪಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಟೊಮೆಟೊನ ಹಾಕ್ಕೊಂಡು ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಬೆರೆಸಿ ಒಂದ್ಸರಿ ಸ್ಟಿರ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯೋಕ್ಕೆ ಬಿಟ್ಟರೆ ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದಿರುತ್ತೆ. ಸೊ ಹಾಗಾಗಿ ನಾನು ಬೇಯೋಕ್ಕೆ ಬಿಡ್ತಾಯಿದ್ದೀನಿ. ಸೊ ಎಲ್ರಿಗೂ ಗೊತ್ತು ಈ ರವೆನ ಹೇಗೆ ಮಾಡ್ತಾರೆ ಅಂತ ಹೇಳಿ, ಗೋಧಿಯಿಂದ. ಸೊ ಅದ್ರ ಒಂದು ಚಿತ್ರಣ ನಿಮಗೋಸ್ಕರ. ಈ ಸಂಪೂರ್ಣ ಗೋಧಿನ ಮುರಿದ ಗೋಧಿ ಅಂತ ಹೇಳಿ ಹೇಳ್ತಾರೆ, ಬ್ರೋಕನ್ ವೀಟ್ ಅಂತ ಹೇಳಿ. ಸೊ ಎರಡನೇ ಚಿತ್ರದಲ್ಲಿ ನೀವು ನೋಡ್ಬೋದು. ಹಾಗೆ ಅದರಿಂದ ರವೆ ನಾವೀಗ ಏನು ಬಳಸ್ತೀವಿ ಅದು ಸೂಜಿ ರವೆ ಅಂತ ಹೇಳ್ತೀವಿ ಅಥವಾ ಸೆಮೋಲಿನಾ ರವೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟು ಗೋಧಿ ಹಿಟ್ಟು. ಸೊ ಚಪಾತಿ ಎಲ್ಲದಕ್ಕೂ ಮಾಡೋಕ್ಕೆ ನಮಗೆ ಗೋಧಿ ಹಿಟ್ಟು ಬೇಕೇ ಬೇಕು. ಅದ್ರ ನಂತರ ಮೈದಾ ಹಿಟ್ಟು, ರಿಫೈನ್ಡ್ ವೀಟ್ ಫ್ಲೋರ್ ಅಂತ ಹೇಳಿ ಹೇಳ್ತೀವಿ. ಸೊ ಈ ಒಂದು ಪ್ರೊಸೆಸ್ಸು ಆಗುವಂಥದ್ದು ನಮಗೆ ಸಿಗುವಂಥದ್ದು ಮೂರನೇ ಪ್ರೊಸೆಸ್ಸಲ್ಲಿ ಸಿಗುವಂಥದ್ದು ರವೆ, ನಾವು ಬಳಸುವಂಥದ್ದು ಉಪ್ಪಿಟ್ಟಿಗೆ. ಹಾಗೆ ರವೆ ಗಂಜಿ, ರವೆ ಉಂಡೆ ಎಲ್ಲದಕ್ಕೂ ನಾವು ಬಳಸುವಂಥದ್ದು. ತರಕಾರಿ ಎರಡು ವಿಷಲ್ ಆಗಿದೆ. ಸೊ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ, ನೋಡ್ತಿರಬಹುದು ನೀವು. ಇನ್ನೊಂದು ಸೈಡು ನಾನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಿದಂತಹ ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಈ ಕಡಾಯಿಗೆ ಆಲ್ರೆಡಿ ವಿಷಲ್ ಕೂಗಿಸ್ಕೊಂಡು ಇಟ್ಕೊಂಡಿರುವಂತಹ ತರಕಾರಿನ ನೀರು ಸಮೇತ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಸರಿ ಹಾಗೆ ಸ್ಟಿರ್ ಮಾಡಿ, ರವೆ ಐದು ಗ್ಲಾಸ್ ತೊಗೊಂಡಿದ್ರೆ ನಾನಿಲ್ಲಿ ಒಂಬತ್ತು ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ, ಒಂದು ಲೋಟ ಕಡಿಮೆ. ಸೊ ಹಾಕ್ಕೊಂಡು ಏನಾದರೂ ಚಪ್ಪೆ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನಂತರ ರವೆನ ನಿಧಾನವಾಗಿ ಹಾಕಿ ಸ್ಟಿರ್ ಮಾಡ್ತಾಯಿದ್ದೀನಿ. ಸೊ ಗಂಟಿಲ್ದಲ್ಲೇ ಇರೋ ಹಾಗೆ ಬರಬೇಕಾಗಿರೋದ್ರಿಂದ ಹೀಗೆ ಮಾಡ್ತಿದ್ದೀನಿ. ಮೋಸ್ಟ್ ಆಫ್ ಎಲ್ಲರೂ ಇದೇ ಪ್ರೊಸೆಸ್ನೇ ಫಾಲೋ ಮಾಡ್ತಾರೆ ಅಂದ್ಕೊತೀನಿ. ಮತ್ತು ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ನಿಮಿಷ ಬೇಯಿಸಿದ್ರೆ ರವೆ ಚೆನ್ನಾಗಿ ಬೆಂದಿರುತ್ತೆ. ಇದಕ್ಕೆ ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಬಿಸಿ ಬಿಸಿಯಾದ ತರಕಾರಿ ಉಪ್ಪಿಟ್ಟು ರೆಡಿಯಾಗುತ್ತೆ. ಓವರಾಲಾಗಿ ರವೆಯಪ್ರಯೋಜನಗಳು: ಹೃದಯ ಸಮಸ್ಯೆಗಳಿಂದ ಪಾರು ಮಾಡುತ್ತೆ, ಮೂಳೆ ಆರೋಗ್ಯನ ವೃದ್ಧಿಸುತ್ತೆ, ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ, ದೇಹದಲ್ಲಿರುವಂತಹ ಕಬ್ಬಿಣದ ಅಂಶದ ಕೊರತೆನ ತಪ್ಪಿಸುತ್ತೆ, ಹಾಗೆ ಕೊಲೆಸ್ಟ್ರಾಲ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಈ ಬನ್ಸಿ ರವೆ ಹಾಗೆ ಸೂಜಿ ರವೆಯ ವ್ಯತ್ಯಾಸನ ಕೂಡ ಒಂದು ಚಿತ್ರಣದಲ್ಲಿ ನಿಮಗೆ ನಾನು ತೋರಿಸ್ತೀನಿ. ಎರಡೂ ರವೆಯಪ್ರಯೋಜನಗಳು ನಾನೀಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಸೂಜಿ ರವೆ ಬಿಳಿ ಕಲರ್ ಇರುತ್ತೆ, ತುಂಬ ನುಣ್ಣಗಿರುತ್ತೆ. ಆದರೆ ಬನ್ಸಿ ರವೆ ಯೆಲ್ಲೋ ಕಲರ್ ಇರುತ್ತೆ, ಹಾಗೆ ಸ್ವಲ್ಪ ದಪ್ಪವಾಗಿರುತ್ತೆ. ಅದೇ ರೀತಿಯಾಗಿ ರವೆನ ಗೋಧಿ ನುಚ್ಚು ಅಂತ ಹೇಳಿ ಕೂಡ ಕರೀತಾರೆ. ಸೊ ನಿಮಗೆ ರವೆ ಬಗ್ಗೆ ತಿಳಿಸ್ಕೊಟ್ಟಿದ್ದು ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದ್ಕೊತೀನಿ. ಉಪ್ಪಿಟ್ಟು ಕೂಡ ರೆಡಿ ಇದೆ. ನಾನು ಇದನ್ನು ತುಪ್ಪದ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.